ನೀವು ನೋಡ್ತಾ ಇದ್ದೀರಾ janaseva Kannada TV news.
KR.ಪೇಟೆ ತಾಲೂಕಿನ ಬೇಲದಕೆರೆ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಮನೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಮನೆಯೊಳಗಿದ್ದ ಬಟ್ಟೆ ಬರೆ, ದಿನಸಿ ಸಾಮಗ್ರಿಗಳು, ಒಡವೆಗಳು ಸುಟ್ಟು ಕರಕಲಾಗಿವೆ. ಹೊಸ ಮನೆ ಕಟ್ಟಲೆಂದು ಕುರಿಗಳನ್ನು ಮಾರಿ ಬೀರುವಿನಲ್ಲಿ ಇಟ್ಟಿದ್ದ ಸುಮಾರು 5 ಲಕ್ಷ ರೂಪಾಯಿ ನಗದು ಸಹ ಬೆಂಕಿಗಾಹುತಿಯಾಗಿರುತ್ತದೆ. ಬೆಂಕಿ ಬಿದ್ದಿರುವ ವಿಚಾರ ತಿಳಿದು ಕೆ.ಆರ್.ಪೇಟೆ ಅಗ್ನಿಶಾಮಕ ದಳದವರು ಕೂಡಲೇ ದೌಡಾಯಿಸಿ ಬೆಂಕಿಯನ್ನು ನಂದಿಸಿ ಹೆಚ್ಚಿನ ಅನಾಹುತವನ್ನು ತಪ್ಪಿಸಿದ್ದಾರೆ.
ಜಾಸ್ತಿ ಇತ್ತು ಅಲ್ಲಿ ಇವ್ರ ಕಡೆ ಬರೋ ಸ್ವಲ್ಪ ಕಮ್ಮಿ ಬರ್ಕೋದಾಗ ನೀರು ಹೊಡೆಯಕ್ಕೆ ಹೋಯ್ತಲ್ಲ.
ಹಾಂ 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 ಏನು ಯಾರು ಕೊಡಲ್ಲ?
ಕೊಡಲ್ಲ.
ಯಾರು ಕೊಡ್ತಾರೆ ದುಡ್ಡು? ಯಾರು ಕೊಡಲ್ಲ. ಇದಕ್ಕೆ ಒಂಚೂರು ಮನೆಗೆ ಏನು ಕೊಡ್ಬೋದು, ಹೆಲ್ಪ್ ಮಾಡ್ಬೋದು ಅಷ್ಟೇ.
5 ಲಕ್ಷ.
ಇಲ್ಲ ಆರ್ಸಿ ಸರಿ ಇಸ್ಕ ಸುಕ್ರ ಮಗ. ಓ ಹಂಗಾರೆ ತಗೊಂಡು ಸುಮ್ಮನಿದ್ದಾರ ಮಾಡಿಸ್ಬೇಕು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.